Welcome to Shanthala kitchen. ಈ ದಿನ ನಾವು ವೆಜಿಟೇಬಲ್ ಪಲಾವ್ನ ಮಾಡೋಣ. ವೆಜಿಟೇಬಲ್ ಪಲಾವ್ ಮಾಡೋಣ. ಈ ನಾನು ಇಲ್ಲಿ ಸ್ವಲ್ಪ ಬೀನಿಸ್ ತೊಗೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಇಲ್ಲಿ ಒಂದು ಹಿಡಿಯಷ್ಟು ಎಲೆಕೋಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇಲ್ಲಿ 2 ಟೊಮೊಟೊ ಕಟ್ ಮಾಡಿಟ್ಟಿದ್ದೀನಿ, ಇಲ್ಲಿ 1/4 kg ಅಕ್ಕಿ ಇದೆ, ಮತ್ತು 100 ಗ್ರಾಮಷ್ಟು ಬಟಾಣಿನ ರಾತ್ರಿನೇ ನೆನೆಸಿಟ್ಟಿದ್ದೆ. ಈಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಇಲ್ಲಿ ಒಂದು 6 ಹಸಿಮೆಣಸಿನ್ಕಾಯಿ ಇದೆ, ಮತ್ತು 2 ಇಂಚು ಶುಂಠಿ, ಸ್ವಲ್ಪ ಒಂದು 10 ಬೆಳ್ಳುಳ್ಳಿ, ಸ್ವಲ್ಪ ಸೊಂಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಎಲೆಗಳು, ಇಷ್ಟನ್ನು ಕೂಡ ಹಾಕಿ ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ಗೆ ಈಗ ನಾನು 6 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, 2 ಇಂಚಷ್ಟು ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ತೊಗೊಂಡಿದ್ದೀನಿ, 10-12 ಇದೆ ಪೀಸ್ಗಳು. ಇಲ್ಲಿ ಸ್ವಲ್ಪ ಸೊಂಪು ತೊಗೊಂಡಿದ್ದೀನಿ. ಸೊಂಪು ಚೆನ್ನಾಗಿರುತ್ತೆ ಮತ್ತು ಜೀರ್ಣಶಕ್ತಿಗೂ ಕೂಡ ಅದು ಅನುಕೂಲ, ಅದರ ಸುವಾಸನೆಯೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಪುದೀನ ಎಲೆಗಳನ್ನ ಕೂಡ ತೊಗೊಂಡಿದ್ದೀನಿ. ಈಗ ಇಷ್ಟನ್ನು ಕೂಡ ತರ್ತರಿಯಾಗಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಪೇಸ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತರ್ತರಿಯಾಗೇ ಮಾಡ್ಕೊಳ್ಬೇಕು, ತುಂಬ ನುಣ್ಣಗೆ ಮಾಡಬಾರ್ದು. ಮತ್ತು ನಾನು ತೆಂಗಿನಕಾಯಿನ ಯೂಸ್ ಮಾಡೋದಿಲ್ಲ, ಬರೀ ಇಷ್ಟನ್ನೇ ಪೇಸ್ಟ್ ಮಾಡ್ತೀನಿ. ಮತ್ತು ಮೊದಲಿಗೆ ನೀವು ನನ್ನ ವೀಡಿಯೋಗಳನ್ನು ಸಂಪೂರ್ಣವಾಗಿ ಪೂರ್ಣ ನೋಡಿ, ಮತ್ತು ನನ್ನ ವೀಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ರೀತಿ ಪೇಸ್ಟನ್ನು ತರ್ತರಿಯಾಗಿ ಮಾಡ್ಕೊಂಡಿದ್ದೆ. ನೋಡಿ, ಇದ್ರ ಸುವಾಸನೆಯೇ ಆಲ್ರೆಡಿ ಸಖತ್ತಾಗಿ ಬರ್ತಾಯಿದೆ. ಈಗ ಮೊದಲಿಗೆ ನಾವು ಒಲೆ ಆನ್ ಮಾಡೋಣ. ಒಲೆ ಆನ್ ಮಾಡಿದ್ದೀನಿ, ಮತ್ತು ಅದ್ರ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಈಗ ಕುಕ್ಕರ್ಗೆ 4 ಸ್ಪೂನಷ್ಟು ಎಣ್ಣೆನ ಹಾಕೋಣ. ನಾನೀಗ ಎಣ್ಣೆ 4 ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದೆರಡು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತೀನಿ, ಆಗ ಟೇಸ್ಟು ಚೆನ್ನಾಗಿರುತ್ತೆ. ಈಗ ನಾನು ಮೊದಲಿಗೆ ಎಣ್ಣೆ ಹಾಕಿದ್ದೀನಿ. ಈಗ ಅದಕ್ಕೆ ಒಂದು ಪಲಾವ್ ಎಲೆನ ಹಾಕೋಣ. ಪಲಾವ್ ಎಲೆ ಹಾಕಿದ್ರೂ ಕೂಡ ಅದ್ರ ಸ್ಮೆಲ್ಲು ಸುವಾಸನೆ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಸೇರಿಸ್ತೀನಿ. ಇದು 1-2 ನಿಮಿಷ ಫ್ರೈ ಆಗಲಿ. ಎಣ್ಣೆ, ಈರುಳ್ಳಿ ಮತ್ತು ಪಲಾವ್ ಎಲೆ ಹಾಕಿದ್ದೆ. ಈಗ ಅದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂಥ 2 ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡೋಣ. ಮತ್ತು ಇಲ್ಲಿ ಸ್ವಲ್ಪ ಬೀನಿಸ್ ಕಟ್ ಮಾಡಿದ್ದೆ, ಅದನ್ನು ಸೇರಿಸೋಣ. ಮತ್ತು ಸ್ವಲ್ಪ ಎಲೆಕೋಸಿದೆ, ಎಲೆಕೋಸು ಹೆಚ್ಚು ಹಾಕೋದು ಬೇಡ, ಇದನ್ನು ಒಂದು ಇಡೀ ಹಾಕಿದ್ರೆ ಸಾಕಾಗುತ್ತೆ.
ಈಗ ಇಷ್ಟನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡೋಣ. ನೋಡಿ, ಇಲ್ಲಿ ನೆನೆಸಿರುವಂಥ ಬಟಾಣಿನ ಈಗ ಸೇರಿಸೋಣ. ಮತ್ತು ಇಲ್ಲಿ 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಈಗಲೇ ಸೇರಿಸೋಣ. ಈಗ ಎಲ್ಲ ಹೊಂದ್ಕೊಳ್ಳೋ ರೀತಿ ಸ್ವಲ್ಪ ಕೈ ಆಡಬೇಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಅಂದರೆ ಇದಕ್ಕೆ ನೀವು ತರಕಾರಿ ಏನಾದರೂ ಕೂಡ ಸೇರಿಸ್ಕೊಳ್ಬೋದು. ಅಂದರೆ ಎಲೆಕೋಸು ಮಾತ್ರ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು, ಯಾಕಂದರೆ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಆಲೂಗೆಡ್ಡೆ ಮತ್ತು ಆಲೂಗೆಡ್ಡೆ ಏನು ಯೂಸ್ ಮಾಡೋದಿಲ್ಲ, ಬೇರೆ ಎಲ್ಲ ತರಕಾರಿಗಳನ್ನ ಕೂಡ ಹಾಕ್ಬೋದು. ಇದಕ್ಕೆ ನುಗ್ಗೆಕಾಯಿನೂ ಕೂಡ ಆ್ಯಡ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಈಗ ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸೋಣ. ನೋಡಿ, ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಸೇರಿಸೋಣ. ಈಗ ಮಸಾಲೆ ಹಾಕಿದ್ದೀವಲ್ಲ, ಅದು ಎಲ್ಲ ಹೊಂದ್ಕೊಳ್ಳೋ ರೀತಿ ಈಗ ಸ್ವಲ್ಪ ಮಿಕ್ಸ್ ಮಾಡೋಣ. ಅದರಲ್ಲಿರುವಂಥ ಸ್ವಲ್ಪ ಹಸಿ ಸ್ಮೆಲ್ಲು ಹೋಗೋ ತನಕ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಈಗ ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಈಗ ಅದಕ್ಕೆ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಈಗ ಅದನ್ನು ಸೇರಿಸೋಣ. ಈಗ ಅದು ಕೂಡ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ಅಕ್ಕಿನೂ ಕೂಡ ಎಲ್ಲ ತರಕಾರಿ ಜೊತೆ ಖಾರದ ಜೊತೆ ಮಿಕ್ಸ್ ಆಗಿ ಒಂದೆರಡು ನಿಮಿಷ ಅದನ್ನು ಹೀಗೆ ಫ್ರೈ ಮಾಡೋಣ. ನೋಡಿ, ಏನು ಸಖತ್ತಾಗಿದೆ ಕಲರ್ಸು. ನಾನು ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೆ, ಅದೇ ಬೌಲ್ನಲ್ಲಿ ಈಗ 2 ಕಾಲಷ್ಟು ನೀರನ್ನ ಸೇರಿಸ್ತೀನಿ. ತರಕಾರಿ ಬಟಾಣಿ ಎಲ್ಲ ಬೇಯಬೇಕು ಅಂತ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ತೀನಿ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡೋಣ. ಮತ್ತು 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಆ್ಯಡ್ ಮಾಡೋಣ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಆ್ಯಡ್ ಮಾಡೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಎಣ್ಣೆ ಹಾಕಿದ್ದೆ ಒಗ್ಗರಣೆ ಮಾಡಬೇಕಾದ್ರೆ, ಈಗ ಅದಕ್ಕೆ 2 ಸ್ಪೂನಷ್ಟು ತುಪ್ಪನ ಸೇರಿಸೋಣ. ತುಪ್ಪ ಹಾಕಿದ್ರೆ ಅದರ ಟೇಸ್ಟು ಹೆಚ್ಚಾಗುತ್ತೆ, ಪರಿಮಳನೂ ಕೂಡ ಚೆನ್ನಾಗಿರುತ್ತೆ ಅಂತ. ಈಗ ಇದು ಎಲ್ಲ ಕೂಡ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಸ್ವಲ್ಪ ನೀರು ಕುದಿಬೇಕು. ಕುದ್ದಾದಮೇಲೆ ನಾವು ಕುಕ್ಕರ್ ಮುಚ್ಚಳನ ಮುಚ್ಚಿ 2 ವಿಷಲ್ ಕೂಗಿಸಿದ್ರೆ ಆಗ ಪಲಾವು ಸಖತ್ತಾಗುತ್ತೆ.
ನೋಡಿ, ಎಲ್ಲ ಹೊಂದ್ಕೊಂಡು ಕುದೀತಾ ಇದೆ. ಈ ಸಮಯದಲ್ಲೇ ಸ್ವಲ್ಪ ನೀವು ಟೇಸ್ಟ್ ನೋಡ್ಬಿಟ್ಟು ಉಪ್ಪು ಕಡಿಮೆ ಇದ್ದರೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೊಬೋದು. ಈಗ ಇದನ್ನು ಕುಕ್ಕರ್ ಮುಚ್ಚಳನ ಮುಚ್ಚಿ 2 ವಿಷಲ್ ಕೂಗ್ಸೋಣ. ಇದು ಈಗ ಕುಕ್ಕರ್ ಮುಚ್ಚಳ ಮುಚ್ಚಿದೆ, 2 ವಿಷಲ್ ಆಗಬೇಕು. ನೋಡಿ, 2 ವಿಷಲ್ ಆಗಿ ಕುಕ್ಕರ್ ಆರಿದೆ. ಈಗ ಮುಚ್ಚಳನ ತೆಗೆಯೋಣ. ನೋಡಿ, ಮುಚ್ಚಳ ತೆಗೆದಿದೆ, ಎಲ್ಲ ಚೆನ್ನಾಗಾಗಿದೆ. ಈಗ ಇದನ್ನು ಒಮ್ಮೆ ಮಿಕ್ಸ್ ಮಾಡೋಣ. ನೋಡಿ, ಅಗ್ಲಗ್ಲಾಗಿ ಎಲ್ಲ ಸಖತ್ತಾಗಿ ಹೊಂದ್ಕೊಂಡಿದೆ. ನೋಡಿ, ಈಗ ಇದನ್ನು ಒಂದು ಬೌಲ್ಗೆ ಹಾಕೋಣ. ನನ್ನ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಸುವಾಸನೆ ಸಖತ್ತಾಗಿ ಬರ್ತಾಯಿದೆ. ಇದಕ್ಕೆ ತೆಂಗಿನಕಾಯಿ ಏನು ಉಪಯೋಗಿಸೋದು ಬೇಡ. ಇದನ್ನು ಸಂಜೆವರೆಗೆ ಇಟ್ಟರೂ ಕೂಡ ಬಾತು ಏನೂ ಕೆಡೋದಿಲ್ಲ, ಹುಳಿನೂ ಕೂಡ ಬರೋದಿಲ್ಲ. ಏಕೆಂದರೆ ಇದಕ್ಕೆ ತೆಂಗಿನಕಾಯಿ ನಾವು ಯೂಸ್ ಮಾಡಿರೋದಿಲ್ಲ. ಅದಕ್ಕೆ ರೆಸ್ಟೋರೆಂಟ್ಗಳಲ್ಲೂ ಕೂಡ ಇದೇ ರೀತಿ ಮಾಡೋದು. ನೋಡಿ, ವೆಜಿಟೇಬಲ್ ಪಲಾವ್ ರೆಡಿಯಾಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.